ಗುಡ್ ಈವ್ನಿಂಗ್ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಈಗಷ್ಟೇ ಲೈವ್ ಆಯಿತು ಅಷ್ಟೇ. ಲೈವ್ ಇವತ್ತು ತುಂಬ ಬೇಸರ ಆಯಿತು, ತುಂಬ ಜನ ಬಂದಿದ್ದರು. ಆದರೂ ನನಗೆ ಸರಿಯಾಗಿ ಯಾರದ್ದು ಮೆಸೇಜ್ ಸರಿಯಾಗಿ ನೋಡಲಿಕ್ಕೆ ಆಗಲಿಲ್ಲ. ಏನೋ ತುಂಬ ನೆಟ್ವರ್ಕ್ ಪ್ರಾಬ್ಲಮ್ ಇತ್ತು ಇವತ್ತು. ತುಂಬ ಬೇಸರ ಆಯ್ತು ನನಗೆ, ಯಾಕೆ ಹೀಗೆ ಆಯಿತು ಅಂತ ಹೇಳಿ. ಲೈವ್ ಬರೋದೊಂದು ಖುಷಿ, ನೀವೆಲ್ಲರೂ ನನ್ನನ್ನು ಡೈರೆಕ್ಟಾಗಿ ನೋಡ್ತೀರಾ, ಹಾಗೂ ಇಷ್ಟು ಜನ ನೀವು ನನ್ನನ್ನು ಡೈರೆಕ್ಟಾಗಿ ಲೈವಲ್ಲಿ ಚಾಟ್ ಮಾಡ್ತಾನೆ ಇರ್ತೀರಾ. ಆದರೆ ನನಗೆ ಇವತ್ತು ಯಾರಿಗೂ ಸರಿಯಾಗಿ ಮೆಸೇಜ್ ಮಾಡಲಿಕ್ಕೆ ಆಗಲಿಲ್ಲ. ಸಾರಿ ಸಾರಿ, ನಾನು ಯಾರಿಗಾದರೂ ಹಾಯ್ ಹೇಳಿ ಅಂದರೆ ಸಾರಿ. ಇವತ್ತು ಸಂಡೇ ಆದ್ದರಿಂದ ಸ್ಪೆಷಲ್ ಆಗಿ ಇವತ್ತು ಮಟನ್ ಮಾಡಿದ್ದೆ. ಸುಮಾರು ಜನ ಹೇಳ್ತಾರೆ, ಅಕ್ಕ ಇದು ಬಿರಿಯಾನಿ ರೆಸಿಪಿ ಹಾಕಿ ಅಂತೇಳಿ. ತುಂಬ ಬಿರಿಯಾನಿ ರೆಸಿಪಿ ಹಾಕಿದ್ದೀನಿ ನಾನು ನನ್ನ ರೆಸಿಪಿ ಚಾನಲಲ್ಲಿ. ಯಾರಿಗಾದರೂ ನನ್ನ ರೆಸಿಪಿ ಚಾನಲ್ ಸಿಗುವುದಿಲ್ಲದಿದ್ದರೆ ಇಲ್ಲಿ ಎಲ್ಲಾದರೂ ನಾನೊಂದು I button ಹಾಕ್ತೀನಿ, ಅಲ್ಲಿ ಕ್ಲಿಕ್ ಮಾಡಿದರೆ ನೀವು ನನ್ನ ರೆಸಿಪಿ ಚಾನಲ್ಗೆ ನಿಮಗೆ ಕರ್ಕೊಂಡು ಹೋಗುತ್ತೆ. ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿಂದ ಕೂಡ ನೀವು ನೋಡ್ಬೋದು ನನ್ನ ರೆಸಿಪಿ ಚಾನಲನ್ನು. ಆಮೇಲೆ ಇದು ಡ್ರೆಸ್ ನೀವು ನಾನು ಅವತ್ತು ನಿಮಗೆ ತೋರಿಸಿದ್ದೆ, NN ಒಂದು ತರಿಸಿದ್ದು. ತುಂಬ ಚೆನ್ನಾಗಿದೆ, ಒಳ್ಳೆ ಸರಿಯಾಗಿ ಬಾಡಿಗೆ ಇದಾಗುತ್ತೆ, ನೋಡ್ಬೋದು ನೀವು. ತುಂಬ ಚೆಂದ ಕೂಡ ಕಾಣುತ್ತೆ ಅಂತ ಅನಿಸುತ್ತೆ ನನಗೆ, ಚೆಂದ ಕಾಣ್ಬೋದು. ತುಂಬ ಚೆನ್ನಾಗಿದೆ. ಈ ರೀತಿ ಎಲ್ಲ ಇದೆ ಬ್ಯಾಕಲ್ಲಿ ಎಲ್ಲ, ತುಂಬ ಚೆನ್ನಾಗಿದೆ ಇದು. ಯಾರಿಗಾದರೂ ಬೇಕಿದ್ದರೆ ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. 3 ಡ್ರೆಸ್ ತಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿದೆ. ವೆಕೇಷನ್ ಆದ್ದರಿಂದ ಟೂರಿಗೆ ಅಲ್ಲಿಗೆ ಇಲ್ಲಿ ಹೋಗುವಾಗೆಲ್ಲ ಸಿಂಪಲಾಗಿ ಸರಿಯಾಗಿ ಟಾಪು ಜೀನ್ಸ್ ಹಾಕಿ ಇದರ ಮೇಲೆ ಒಂದು ಹಾಕಿದ್ರೆ ಆಯಿತು ಅಂತ ಹೇಳಿ ಇಂಥದ್ದೆಲ್ಲ ತಗೊಂಡಿದ್ದೆ ನಾನು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನಾನು. ಯಾರಿಗಾದರೂ ಇಷ್ಟ ಇದ್ದರೆ ನೀವು ತೊಗೊಳ್ಬೋದು. ತುಂಬ ಜನ ಕೇಳ್ತಿದ್ರು ಒಳ್ಳೇದುಂಟಾ ಅಂತೇಳಿ. ತುಂಬ ಚೆನ್ನಾಗಿದೆ ಇದು ಡ್ರೆಸ್, ನಿಜವಾಗ್ಲೂ ಬೆಸ್ಟ್ ಕ್ವಾಲಿಟಿನೇ ಅಂತ ಹೇಳ್ಬೋದು. ಯಾವುದು ಡೂಪ್ಲಿಕೇಟ್ ಕ್ವಾಲಿಟಿ ಅಲ್ಲ ಇದು, ತುಂಬ ಚೆನ್ನಾಗಿದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಸುಮಾರು ಜನರಿಗೆ ಡೌಟ್ ಇತ್ತು, ನಾನಿವಾಗ ಎಕ್ಸಸೈಸ್ ಮಾಡ್ತಿದ್ದೀನಾ ಅಥವಾ ಡಯಟಲ್ಲಿ ಇದ್ದೀನಾ, ಏನು ಹೇಗೆ ಅಂತ ತುಂಬ ಜನ ಕೇಳ್ತಾಯಿದ್ರು. ನಿಜವಾಗಿ ಹೇಳಬೇಕಾದ್ರೆ ನಾನಿವಾಗ ಅವತ್ತು ನಿಮಗೆ ಗೊತ್ತುಂಟು, ತುಂಬ ಜನರಿಗೆ ಗೊತ್ತುಂಟು, ನಾನು ಹುಷಾರಿರಲಿಲ್ಲ. ನನ್ನ ಕೈಯಿದ್ದು ಸ್ವಲ್ಪ ಇಲ್ಲಿದ್ದು ಸ್ವಲ್ಪ ಪ್ರಾಬ್ಲಮ್ ಬಂದಿತ್ತು. ಯಾಕೆಂದರೆ ತುಂಬ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ದೆ ನಾನು. ಎಕ್ಸಸೈಸಿಂದ ಅಲ್ಲ, ಮೊಬೈಲೆಲ್ಲ ಇಡೀ ದಿನ ನಮ್ಮ ಕೈಯಲ್ಲಿ ಹೀಗೆ ಇದ್ದು ನಾವು ಎಡಿಟಿಂಗ್ ಎಲ್ಲ ಮಾಡ್ತೀವಿ. ಆಮೇಲೆ ಎಂತ ಇದ್ದರೂ ಮೊಬೈಲ್ ನೋಡ್ತಾನೆ ಇರ್ತೀವಿ, ಅಂದರೆ ಮೆಸೇಜ್ ಕಮೆಂಟ್ಸ್ ಅದು ಇದು ಮಾಡ್ತಾನೆ ಇರ್ತೀವಿ. ಹಾಗಾಗಿ ಒಂದೇ ಸೈಡಿಗೆ ಭಾರ ಬಿದ್ದು ನನಗೆ ಇಲ್ಲಿ ಡಿಸ್ಕ್ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ಡಾಕ್ಟ್ರು ನನಗೆ ಎಕ್ಸಸೈಸ್ ಮಾಡಬೇಡ, ಇಷ್ಟು ಸ್ವಲ್ಪ 2-3 ತಿಂಗಳು ಎಕ್ಸಸೈಸ್ ಮಾಡಬೇಡ ಅಂತ ಹೇಳಿ ಕಂಡೀಷನ್ ಆಗಿ ಹೇಳಿದ್ದಾರೆ. ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿರಲಿಲ್ಲ, ಆದರೆ ನಿಮಗೆಲ್ಲರಿಗೂ ಗೊತ್ತಿತ್ತು ನನಗೆ ಕೈದು ಪ್ರಾಬ್ಲಮ್ ಆಗಿತ್ತು. 2-3 ದಿನ ಏನು ನಾನು ಸರಿಯಾಗಿ ವೀಡಿಯೋ ಕೂಡ ಹಾಕಿರಲಿಲ್ಲ ಅಷ್ಟು. ಈಗ ಕೂಡ ತುಂಬ ನೋವಿದೆ ನೋಡಿ, ಇಲ್ಲಿ ತುಂಬ ಈ ರೀತಿ ತುಂಬ ಸ್ವೆಲ್ ಬರುತ್ತೆ, ಈ ರೀತಿ ತುಂಬ ಸ್ವೆಲ್ಲಿಂಗ್ ಬರುತ್ತೆ ನೋಡಿ. ಈ ನೋವು ಇಲ್ಲಿಗೆ ಬಂದು ಇಲ್ಲಿ ತುಂಬ ಸ್ವೆಲ್ ಇರುತ್ತೆ ನನಗೆ ಯಾವಾಗಲೂ.
ನಿಮಗೆ ಸರಿಯಾಗಿ ನೋಡಿ ಈ ರೀತಿ ತೋರಿಸಿದರೆ ಗೊತ್ತಾಗುತ್ತೆ ನೋಡಿ, ಈ ರೀತಿ ಸ್ವೆಲ್ಲಿಂಗ್ ಇರುತ್ತೆ, ತುಂಬ ದಪ್ಪ ಆಗುತ್ತೆ ಹಾಗೂ ಗಟ್ಟಿಯಾಗಿದೆ. ಹಾಗಾಗಿ ನಾನು ಎಕ್ಸಸೈಸನ್ನು ತುಂಬ ಸ್ಟಾಪ್ ಮಾಡಿದ್ದೀನಿ. ಸ್ವಲ್ಪ ವಾಕ್ ಹೋಗ್ತೀನಿ, ಆದರೆ ಜಾಸ್ತಿ ನನಗೆ ಇವಾಗ ಎಕ್ಸಸೈಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆಮೇಲೆ ನೆಕ್ಸ್ಟ್ ಏನಂದರೆ, ನನ್ನ ವೇಟ್ ಯಾಕೆ ಕಮ್ಮಿನೇ ಆಗ್ತಿಲ್ಲ ಅಂದರೆ ಮೇಯ್ನಾಗಿ ಕಾರಣ ನನ್ನ ಎಲರ್ಜಿ. ನನಗೆ ತುಂಬ ಎಲರ್ಜಿ ಪ್ರಾಬ್ಲಮ್ ಉಂಟು. ನಾನು ಥರ್ಡ್ ಡೆಲಿವರಿ ಆಗಿದ್ದೆ, ನನಗೆ ಎಲರ್ಜಿ ಸ್ಟಾರ್ಟ್ ಆಗಿತ್ತು. ಥರ್ಡ್ ಡೆಲಿವರಿ ಆಗಿದ್ದೆ, ನನಗೆ ಎಲರ್ಜಿ ಸ್ಟಾರ್ಟ್ ಆಗಿತ್ತು. ಆ ಎಲರ್ಜಿ ಇವಾಗ ಕೂಡ ಕಂಟಿನ್ಯೂಸ್ ಆಗಿದೆ. 2-3 ದಿನಕ್ಕೊಮ್ಮೆ ಎಲರ್ಜಿ ಸ್ಟಾರ್ಟ್ ಆಗುತ್ತೆ. ಫುಡ್ನಿಂದನ ಅಥವಾ ಡಸ್ಟ್ ಇದ್ದರೆ ತುಂಬ ಆಗುತ್ತೆ. ಡಸ್ಟ್ ಎಲ್ಲದರಿಂದ ಕೂಡ. ಆದರೆ ಯಾವ ಫುಡ್ ತಿಂದರೆ ನನಗೆ ಎಲರ್ಜಿ ಆಗುತ್ತೆ ಅಂತ ಇಷ್ಟು ತನಕ ಗೊತ್ತಾಗಲಿಲ್ಲ. ತುಂಬ ಮೆಡಿಸಿನ್ ಅದು ಇದೆಲ್ಲ ಮಾಡಿ ಆಯಿತು, ಬ್ಲಡ್ ಟೆಸ್ಟು ಅದು ಇದು ಎಲ್ಲ ಮಾಡಿದ್ದೀನಿ, ಆದರೂ ಸರಿಯಾಗಿ ಗೊತ್ತಾಗ್ತಿಲ್ಲ ಯಾವುದರಿಂದ ನನಗೆ ಎಲರ್ಜಿ ಅಂತ ಹೇಳಿ. ಆದರೆ ಡಸ್ಟಿಂದ ಆಗುತ್ತೆ. ಡಸ್ಟ್ ಇದು ಸ್ವಲ್ಪ ಕೆಲಸ ಜಾಸ್ತಿ ಮಾಡಿದರೆ ಡಸ್ಟ್ ಎಲರ್ಜಿ ಆಗುತ್ತೆ. ಹಾಗಾಗಿ ಮೇಯ್ನ್ ಕಾರಣ ನಾನು ಆ ಮನೆ ಬಿಡಲಿಕ್ಕೆ, ನನ್ನ ಓಲ್ಡ್ ಮನೆ ಬಿಡಲಿಕ್ಕೆ ಮೇಯ್ನ್ ಕಾರಣ ಅದೇ. ಯಾಕೆಂದರೆ ಅಲ್ಲಿ ತುಂಬ ಡಸ್ಟ್ ಬರ್ತಿತ್ತು. ಆಮೇಲೆ ಪೇಂಟಿಂಗ್ ಇದಾಗಿ ಪೇಂಟ್ ಇದು ಹೀಗೆ ಇದು ಬೀಳುತ್ತೆ ನೋಡಿ, ಗೆಡ್ಡೆಗೆ ಇದು ಎಂತ ಹೇಳ್ತಿತ್ತು, ಪೀಸ್ ಪೀಸೇ ಬೀಳುತ್ತೆ ನೋಡಿ, ಹಾಗೆ ಬೀಳ್ತಿತ್ತು. ಹಾಗಾಗಿ ಅದು ಪೇಂಟ್ ಎಲರ್ಜಿ ಆಗಿ ನನಗೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಡೈಲಿ ನಾನು 2 ದಿನಕ್ಕೊಮ್ಮೆ, ಕೆಲವೊಮ್ಮೆ ಡೈಲಿ ನಾನು ಆ ಟ್ಯಾಬ್ಲೆಟ್ ತೊಗೊಂಡಿದ್ದೆ. ಆ ಟ್ಯಾಬ್ಲೆಟಲ್ಲಿ ತುಂಬ ನಮ್ಮ ವೇಟ್ ಗೇನ್ ಆಗುತ್ತೆ, ತುಂಬ ನಿದ್ದೆ ಬರುತ್ತೆ. ಆ ಟ್ಯಾಬ್ಲೆಟ್ ತುಂಬ ಒಳ್ಳೆಯದಲ್ಲ, ಆದರೆ ನನಗೆ ಏನೂ ಬೇರೆ ದಾರಿನೇ ಇಲ್ಲ, ಅದು ತಗೊಳ್ಳೇಬೇಕು ಕಂಟಿನ್ಯೂಸ್ ಆಗಿ. ಇವಾಗ ನಾನು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಹಾಗೂ ತುಂಬ ಸೆಕೆ ಆದರೆ ಕೂಡ ನನಗೆ ಆ ರೀತಿ ಫಸ್ಟ್ ಎಲ್ಲಿಂದಾದರೂ ಒಂದು ಕಡೆಯಿಂದ ಎಲರ್ಜಿ ಅಂದರೆ ತುರಿಕೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಫುಲ್ ಬಾಡಿ ತುರಿಸ್ತಾನೆ ಇರುತ್ತೆ, ತುಂಬ ತುರಿಸ್ತಿದೆ. ಎಷ್ಟು ತುರಿಸ್ತದೆ, ಕೆಲವೊಮ್ಮೆ ಬ್ಲಡ್ ಕೂಡ ಬರುತ್ತೆ ನನಗೆ, ಅಷ್ಟು ನನಗೆ ತುರಿಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನನಗೆ ಮೇಯ್ನ್ ಕಾರಣ ನನ್ನ ವೆಯ್ಟ್ ಲಾಸ್ ಮಾಡಲಿಕ್ಕೆ ಆಗೋದಿಲ್ಲ, ಮೇಯ್ನ್ ಕಾರಣ ಅದೇ, ನಾನು ಆ ಎಲರ್ಜಿ ಟ್ಯಾಬ್ಲೆಟ್ ತೊಗೊಳ್ತೀನಿ. ಹಾಗಾಗಿ ನಾನು ಯಾವಾಗಲೂ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ವೆಯ್ಟ್ ಲಾಸ್ ಮಾಡಲಿಕ್ಕೆ. ಮಾಡ್ತೀನಿ ಅಂತ ನನಗೆ ಧೈರ್ಯ ಉಂಟು, ಮಾಡಲೇಬೇಕು. ಆದರೆ ಸ್ವಲ್ಪ 2-3 ದಿನ, 2-3 ತಿಂಗಳಿಗೆ ನಾನು ಸ್ವಲ್ಪ ಅದನ್ನು ಸ್ಟಾಪ್ ಮಾಡಿದ್ದೀನಿ. ಯಾಕೆಂದರೆ ಈ ಪ್ರಾಬ್ಲಮಿಂದಾಗಿ. ಈ ಪ್ರಾಬ್ಲಮ್ ಕರೆಕ್ಟಾಗಿದೆ, ಇದಕ್ಕೆ ಕೂಡ ಟ್ಯಾಬ್ಲೆಟ್ಸ್ ಉಂಟು. ಈ ಪ್ರಾಬ್ಲಮ್ ಕರೆಕ್ಟ್ ಆಗಿದ್ದೆ ನಾನು ಇನ್ನೊಮ್ಮೆ ಎಕ್ಸಸೈಸ್ ಅದು ಇದು ಸ್ಟಾರ್ಟ್ ಮಾಡಿ ಹೇಗಾದರೂ ಮಾಡಿ ವೆಯ್ಟ್ ಲಾಸ್ ಮಾಡಲೇಬೇಕು. ನನಗೆ ತುಂಬ ಅಲ್ಲ, ತುಂಬ ನನಗೆ ಕೂಡ ಇಷ್ಟ ಇಲ್ಲ ವೆಯ್ಟ್ ಲಾಸ್ ಆಗಲಿಕ್ಕೆ, ಅಂದರೆ ಸ್ವಲ್ಪ ವೆಯ್ಟ್ ಲಾಸ್ ಆಗಬೇಕಂತ ಇದ್ದೀನಿ. ಹಾಗಾಗಿ ತುಂಬ ಜನ ಕೇಳ್ತಾಯಿದ್ರು, ನೀವು ವೆಯ್ಟ್ ಲಾಸ್ ಆಗಿದ್ದೀರಾ, ನೀವು ದಪ್ಪ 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 ಅಂತ ಹೇಳಿದರೆ ನನಗೆ ಏನು ಬೇಸರ. ನಾವೇನು ತುಂಬ ತಿಂದು ತಿಂದು ದಪ್ಪ ಆದವರಲ್ಲ, ನಮ್ಮ ಎಡಲ್ಟ್ರಿ ಹಾಗೆ ಉಂಟು, ನಾವೆಲ್ಲರೂ ದಪ್ಪನೇ ಮೊದಲಿಂದ, ಹಾಗಾಗಿ ನಾವು ಹಾಗೇ ಇದ್ದೀವಿ. ಆದರೂ ನಾನು ಮದುವೆ ಆಗುವಾಗೆಲ್ಲ ತುಂಬ ದಪ್ಪ ಇರಲಿಲ್ಲ ಮೊದಲು. ಮದುವೆ ಈಗ ಸೆಕೆಂಡ್ ಥರ್ಡ್ ಡೆಲಿವರಿ ಆದಮೇಲೆ ನಾನು ಸ್ವಲ್ಪ ದಪ್ಪ ಆಗಿದ್ದು. ಅಷ್ಟು ತನಕ ನಾನು 53, 56 ಅಷ್ಟೇ ಇದ್ದೆ ಕೆಜಿ. ಆಮೇಲೆ ಥರ್ಡ್ ಡೆಲಿವರಿ ಆದಮೇಲೆ ಸ್ವಲ್ಪ ಸ್ವಲ್ಪನೇ ವೆಯ್ಟ್ ಗೇನ್ ಆಗಿ ಹೋಯಿತು, ಗೇನ್ ಆಗಿ ಹೋಯಿತು, ಗೇನ್ ಆಗಿ ಹೋಯಿತು, 100 ಕೆಜಿ ತನಕ ಹೋಯಿತು ನಂದು. ಆಮೇಲೆ ನಾನು ತುಂಬ ಇದು ಮಾಡಿ, ಎಕ್ಸಸೈಸ್ ಎಲ್ಲ ಮಾಡಿ 78 ತನಕ ಬಂದಿದ್ದೆ. ಇನ್ನೊಮ್ಮೆ ಗೇನ್ ಆಗಿ ಈಗ 84, 85 ತನಕ ಬಂದಿದೆ. ಇನ್ನೂ ಕೂಡ ಇದು ಈಗ ಅದನ್ನು ಕಮ್ಮಿ ಮಾಡಬೇಕು ಅಂತ ಇದ್ದೀನಿ ಸ್ವಲ್ಪ ಸ್ವಲ್ಪನೇ. ಡಾಕ್ಟ್ರು ಕೂಡ ಹೇಳಿದ್ದಾರೆ, ಒಮ್ಮೆಲೆ ನೀವು ಎಕ್ಸಸೈಸ್ ತುಂಬ ಜಾಸ್ತಿ ಎಲ್ಲ ಮಾಡಿ ಇದು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ಡಿಸ್ಕ್ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಸ್ವಲ್ಪ ಲೈಟಲ್ಲಿ ಎಲ್ಲ ಮಾಡಿ ಅಂತ. ಹಾಗಾಗಿ ನಾನು ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ, ಯಾಕೆಂದರೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ಹೋಗಿ ಒಂದಕ್ಕೆ ಎರಡು ಆಗೋದು ಬೇಡ ಅಂತ ಹೇಳಿ. ತುಂಬ ಜನ ಕೇಳ್ತಾ ಇದ್ರು, ಅವರ ಕ್ವಶನ್ಗೆ ನಾನು ಇವತ್ತು ಆನ್ಸರ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ನಾನೊಂದು ಪೋಸ್ಟಲ್ಲಿ ಹಾಕ್ತೀನಿ, ಒಂದು ಈ ವಾರದಲ್ಲೇ ಹಾಕ್ಬೋದು. ನಾನೊಂದು Q&A video ಹಾಕ್ತಾ ಇದ್ದೀನಿ, ಅಂದರೆ ಕ್ವಶನ್ ಆ್ಯಂಡ್ ಆನ್ಸರ್ ಅಂತ ಹೇಳಿ. ನಿಮಗೆ ನಾನು ಪೋಸ್ಟಲ್ಲಿ ಹಾಕ್ತೀನಿ, ಕಮ್ಯುನಿಟಿ ಟ್ಯಾಬ್ ಅಂತ ಹೇಳ್ತೀನಿ ನೋಡಿ, ಅಲ್ಲಿ ಪೋಸ್ಟ್ ಹಾಕ್ತೀನಿ. ಪೋಸ್ಟಲ್ಲಿ ನಾನು ಹಾಕ್ತೀನಿ. ನಿಮಗೆ ಏನು ನನ್ನ ಹತ್ರ ಕ್ವಶನ್ ಕೇಳಲಿಕ್ಕುಂಟು, ನನ್ನ ಲೈಫ್ ಬಗ್ಗೆ ಇರಲಿ, ತುಂಬ ಪರ್ಸನಲ್ ಆಗಿ ಕೇಳಿದ್ದಕ್ಕೆ ನಾನು ಆನ್ಸರ್ ಕೊಡೋದಿಲ್ಲ, ತುಂಬ ಪರ್ಸನಲ್ ಅಂತ ಹೇಳ್ತೀವಿ ನೋಡಿ ಆ ರೀತಿ. ಆದರೆ ಹೆಚ್ಚಾಗಿ ನಾನು ಆನ್ಸರ್ ಕೊಡ್ತೀನಿ. ನೀವು ಯಾವ ಕ್ವಶನ್ ಹಾಕ್ತೀರಿ ನೋಡಿ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಒಂದು 4-5 ದಿನ ಕೊಡ್ತೀನಿ ನಿಮಗೆಲ್ಲರಿಗೂ ಕ್ವಶನ್ ಸರಿಯಾಗಿ ಹಾಕಲಿಕ್ಕೆ. ಆಮೇಲೆ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ನಿಮ್ಮ ಎಲ್ಲ ಕ್ವಶನಿಗೂ ನಾನು ಆನ್ಸರ್ ಮಾಡ್ತೀನಿ, ಅದನ್ನು ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಓಕೆ, ನಾನಿವಾಗ ಕೆಳಗೆ ಹೋಗ್ತೀನಿ. ಎಲ್ಲರೂ ಮ್ಯಾಚ್ ನೋಡ್ತಾ ಇದ್ದಾರೆ, ಕಾಲದಲ್ಲ ಮ್ಯಾಚ್. ಓಕೆ, ಯಾಕೋ ಏನಾದರೂ ತಿನ್ನೋಣ ಅಂತ ಆಸೆ ಆಗ್ತಾ ಉಂಟು. ಇಲ್ಲಿ ಒಂದು ಸಣ್ಣ ಗೂಡಂಗಡಿ ಉಂಟು ನಮ್ಮ ಮನೆ ಹತ್ರ, ಮಗನಿಗೆ ಕಳಿಸಿದೆ ಅಲ್ಲಿ ಏನಾದರೂ ಉಂಟಾ ಕೇಳಿ ಬಾ ಅಂತ ಹೇಳಿ. ಅದು ಇವತ್ತು ಬಂದಂತೆ, ನೋಡಬೇಕು ಇನ್ನು. ಏನೋ ತಿಂಡಿಗೆ ತನ್ನಿ, ಹೋಗಿ ಹೋಗಿ ಮ್ಯಾಚ್ ಆಮೇಲೆ ನೋಡಿ. ಫಸ್ಟಿಗೆ ಎಲ್ಲರೂ ಹೇಳ್ತಾ ಇದ್ದಾರೆ ನನಗೆ ತಿಂದು ತಿಂದು ಬೊಡ್ಡಿ ಆಗಿದೆಯಾ ಅಂತೇಳಿ. ಇನ್ನು ನಾನು ಇವಾಗ ಹೇಳಿದರೆ ತಿಂತೀನಿ ಅಂತ ಹೇಳಿ ಇನ್ನೂ ಸಹ ಹೇಳ್ತಾರೆ, ಅಕ್ಕ ತಿನ್ನಬೇಡಿ ಇನ್ನೂ ಕೂಡ ದಪ್ಪ ಆಗ್ತೀರಾ ಅಂತ ಹೇಳಿ. ಓಕೆ, ಹಾಯ್ ರಾಯ್. ಇವತ್ತು ಈ ರೂಮ್ ಸ್ವಲ್ಪ ಕ್ಲೀನ್ ಮಾಡಿದ್ವಿ, ಎಲ್ಲ ಇದೆಲ್ಲ ಜೋಡಿಸ್ಲಿಕ್ಕಿತ್ತು. ಲೈಟ್ಗಳು ರಾಯ್ ಹೆಂಗ ಎಲ್ಲ ಜೋಡಿಸ್ಲಿಕ್ಕಿತ್ತು ಈ ರೂಮು, ಹಾಗಾಗಿ ತೋರಿಸ್ತೀನಿ ನಾನು. ಈ ರೂಮ್ ಒಂದು ಜೋಡಿಸಿ ಎಲ್ಲ ಕ್ಲೀನ್ ಮಾಡಿ ಆಯಿತು. ಕೆಳಗಡೆ ರೂಮ್ ಇದು, ನಾನು ಉಲ್ಟ ತೋರಿಸ್ತೀನಿ ನಿಮಗೆ. ಈ ರೀತಿ ಇದೆ ಈ ರೂಮು. ಇಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಎರಡು ಉಂಟು. ಇದೊಂದು ಎಕ್ಸ್ಟ್ರಾ, ಇದು ಏನಾದರೂ ಮಾಡಬೇಕು, ಇಲ್ಲಿಂದ ತೆಗಿಬೇಕು. ಎರಡು ಉಂಟು ಕನ್ನಡಿ. ಆಮೇಲೆ ಇಲ್ಲಿ ಬಾತ್ರೂಮ್ ಉಂಟು. ಆಮೇಲೆ ಇದು ವಾರ್ಡ್ರಾಪ್ಸ್ ಎಲ್ಲ. ಇದು ಅವರಿಗೆ ಸ್ಟಡಿ ರೂಮ್ ಥರ ಇಟ್ಟಿದ್ದೀನಿ ನಾನು.
ಆಮೇಲೆ ಇಲ್ಲಿ ಒಂದು ಗಾಡ್ರೇಜ್ ಉಂಟು. ಈ ರೀತಿ ಉಂಟು ಇದು. ನೋಡಿ, ಈ ರೀತಿ ಉಂಟು. ನೋಡಿ, ನಮ್ಮ ಮನೆಯಲ್ಲಿ ಒಂದು ಮಂಕಿ ನೋಡಿ, ಮಂಕಿ ಯಾವಾಗ ನೋಡಿದ್ರು ಮೆಟ್ಲಿಂದ ಕರೆಕ್ಟಾಗಿ ಬರಲಿಕ್ಕೆ ಗೊತ್ತಿಲ್ಲ ಇವರಿಗೆ. ಪಾಪ ನೋಡಿ ಮಕ್ಕಳು, ನಡಿಲಿಕ್ಕೆ ಗೊತ್ತಿಲ್ಲ. ಬಿಡ್ರೆ ಸಂಬಂಧಿಯವರೇ. ಓಕೆ ನೋಡಿ, ಮ್ಯಾಚ್ ಸ್ಟಾರ್ಟ್ ಆಗಿದೆ, ಮ್ಯಾಚ್ ಆಗ್ತಾ ಉಂಟು. ಓಕೆ, ಎಲ್ಲರೂ ಸೋಫಾದ ಬಗ್ಗೆ ಹೇಳ್ತಾ ಇದ್ರು. ಸೋಫಾ ಇದು ತುಂಬ ಚೆನ್ನಾಗಿದೆ. ಆವಾಗ ತುಂಬ ಕಾಸ್ಟ್ಲಿ ಸೋಫಾ, ರಿಕ್ಲೈನರ್ ಸೋಫಾ ಅಂತ ಹೇಳ್ತೀವಿ ನೋಡಿ, ಅದು ರಿಕ್ಲೈನರ್ ಸೋಫಾ ಇದು. ಕರೆಕ್ಟಾಗಿ ಓಪನ್ ಆಗುತ್ತೆ ಬೆಡ್. ತುಂಬ ಕಾಸ್ಟ್ಲಿ. ಆದರೆ ಏನಂದರೆ ಇದು ತರುವಾಗ ಮಕ್ಕಳು ಸ್ವಲ್ಪ ಇದರ ಮೇಲೆ ಆಟ ಆಡಿ ಇದು ಮಾಡಿ ಅದು ಮಾಡಿ ಎಲ್ಲ ಸ್ವಲ್ಪ ಇದರ ಕುಷನ್ ಅಷ್ಟೇ ನೋಡಿ, ಇಲ್ಲಿ ಸ್ವಲ್ಪ ಹರಿದಿದೆ, ಇದರ ಕುಷನ್ ಅಷ್ಟೇ ಹಾಳಾಗಿದೆ. ಇಲ್ಲದಿದ್ದರೆ ಇದು ಸೋಫಾ ತುಂಬ ಚೆನ್ನಾಗಿದೆ ಎಲ್ಲರೂ ಹೇಳ್ತಾ ಇದ್ರು. ಇದಕ್ಕೆ ನಾನು ಕುಷನ್ ಬೇರೆ ಹಾಕ್ತೀನಿ ಅಂತ ಹೇಳಿದ್ದೀನಿ. ಹಾಕಿ ಆದಮೇಲೆ ನಿಮಗೆ ತೋರಿಸ್ತೀನಿ, ಆಮೇಲೆ ನೀವು ಹೇಳ್ತೀರಾ ಅಕ್ಕ ಸೋಫಾ ತುಂಬ ಚೆನ್ನಾಗಿದೆ, ಎಲ್ಲಿಂದ ತಂದ್ರಿ ಎಲ್ಲಿಂದ ತಂದ್ರಿ ಅಂತ ನೋಡಿ ಖಂಡಿತವಾಗ್ಲೂ ಕೇಳ್ತೀರಾ. ಆವಾಗ ನಾನು ಹೇಳಬಾರ್ದು, ಆದರೆ ಹೇಳಿದರೆ ನೀವು ಹೇಳ್ತೀರಾ ದೊಡ್ಡಸ್ತಿಗೆ ಅಂತ. ದೊಡ್ಡಸ್ತಿಗೆ ಅಲ್ಲ, ಆವಾಗ ಇದಕ್ಕೆ 80,000 ಕೊಟ್ಟಿದ್ವಿ ನಾವು. ಆವಾಗ ಸ್ಟಾರ್ಟಿಂಗ್ಗೆ ಬಂದಿತ್ತಷ್ಟೇ ಇಂಥ ಸೋಫಾ ಎಲ್ಲ. ಆವಾಗ ನಾವು ಇದಕ್ಕೆ 80,000 ಕೊಟ್ಟಿದ್ವಿ. ಇವಾಗ ತುಂಬ ಜನ ಹೇಳ್ತಾರೆ ಚೇಂಜ್ ಮಾಡಿ ಸೋಫಾ ಅಂತೇಳಿ. ಸೋಫಾ ತುಂಬ ಚೆನ್ನಾಗಿದೆ, ಆದರೆ ಇದರ ಮೇಲೆ ಮಕ್ಕಳು ತುಂಬ ಗೊತ್ತುಂಟಲ್ಲ ನಿಮಗೆ, ಗಂಡು ಮಕ್ಕಳು ಅಂದರೆ ಹಾಗೆ ತುಂಬ ಆಟ ಆಡಿ ಆಟ ಆಡಿ ಹಾಳು ಮಾಡಿ ಹಾಕಿದ್ದಾರೆ ಇದರ ಮೇಲಿದ್ದು ಅಷ್ಟೇ, ಇನ್ನು ಏನಾಗಲಿಲ್ಲ. ಇದನ್ನು ನಾನು ಖಂಡಿತ ಚೇಂಜ್ ಮಾಡ್ತೀನಿ. ಎಲ್ಲರಿಗೂ ಹೇಗಿದ್ದೀರ ಎಲ್ಲರೂ? ಸಾರಿ, ನಿನ್ನೆ ಆಮೇಲೆ ನನಗೆ ಯಾವುದೇ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ನಾನ್ ವೆಜ್ ತಾಲಿ ಅದೆಲ್ಲ ಮಾಡಲಿಕ್ಕಿತ್ತು, ಸ್ವಲ್ಪ ಬ್ಯುಸಿ ಆಗಿದೆ, ಹಾಗಾಗಿ ಕಂಟಿನ್ಯೂ ವ್ಲಾಗ್ ಮಾಡಲಿಲ್ಲ ನಾನು. ಸ್ವಲ್ಪ ಟಯರ್ಡ್ ಆಗಿದ್ದೆ, ಆಮೇಲೆ ಸೀದಾ ಹೋಗಿ ಮಲಗಿದೆ. ಇವಾಗ ಬೆಳಿಗ್ಗೆ ಗಂಟೆ, ಬೆಳಿಗ್ಗೆ ಅಲ್ಲ ಮಧ್ಯಾಹ್ನ ಆಯಿತು, ಗಂಟೆ 12 ಆಗ್ತಾ ಬಂತು. ರೈಸ್ ಇವಾಗ ಇಟ್ಟಿದ್ದೀನಿ ಅಷ್ಟೇ, ಸ್ವಲ್ಪ ಲೇಟ್ ಆಯಿತು ಇವತ್ತೆಲ್ಲ, ಹಾಗಾಗಿ ವ್ಲಾಗ್ ಕೂಡ ಲೇಟಾಗಿ ಬರುತ್ತೆ ಅಂತ ನಾನು ಆವಾಗಲೇ ಪೋಸ್ಟಲ್ಲಿ ಹಾಕಿದ್ದೀನಿ, ಸ್ವಲ್ಪ ಲೇಟಾಗಿ ಬರ್ಬೋದು ಅಂತ ಹೇಳಿ. ರೈಸ್ ಆಗ್ತಾ ಉಂಟು. ಸಾರಿಗೆ ಇನ್ನೂ ಕೂಡ ಏನು ಮೊಸಳೆ ಹಿಡ್ಕೊಂಡು ಬರ್ತಾರಂತೆ ಅವರು. ಮೊಸಳೆ ಸಾರು ಮಾಡೋಣ. ಎಂತ ಮಾಡೋದು ಮೊಸಳೆ? ಮೊಸಳೆ ಅಂತ ಮೊಸಳೆ ಸುಕ್ಕ ಅಂತೆ, ಸುಕ್ಕ ಮಾಡ್ತಾರಂತೆ ಅವರು ಇವತ್ತು. ಕಲೆ ಬಾರಿ ಎಂಥದ್ದು ಮೀಟಿಂಗಲ್ಲಿದ್ದಾರೆ ತಂದೆ ಮಕ್ಕಳು ಸೇರಿ, ನನ್ನ ಹತ್ರ ಹೇಳ್ತಾ ಇಲ್ಲ, ಎಂಥದ್ದು ಮೀಟಿಂಗ್ ನಡೀತಾ ಉಂಟು ಅವರದ್ದು.
ಕಾಲೆ ಎಂಥದ್ದು ಮೀಟಿಂಗ್ ಪುಸು ಪುಸು ನಡೀತಾ ಉಂಟು. ಓಕೆ, ಇವತ್ತು ತುಂಬ ಸೆಕೆ ಕೂಡ ಉಂಟು, ಯಾಕೆ ಗೊತ್ತಿಲ್ಲ, ತುಂಬ ಬಿಸಿಲು ಉಂಟು, ತುಂಬ ಸೆಕೆ ಉಂಟು. ಇಷ್ಟು ದಿನ ಅಷ್ಟು ಸೆಕೆ ಇರಲಿಲ್ಲ, ಇವತ್ತು ಸ್ವಲ್ಪ ಬೆಳಿಗ್ಗೆಯಿಂದಲೇ ಸ್ವಲ್ಪ ಜಾಸ್ತಿ ಉಂಟು ಸೆಕೆ. ಆ ರಜೆಯಲ್ಲಿ ಸ್ವಲ್ಪ ಮಕ್ಕಳಿಗೆ ಈಗ ರಜೆ ಸಿಕ್ಕಿದೆ, ಇವತ್ತಿಂದ ರಜೆ ಎಲ್ಲರಿಗೂ ಸಿಕ್ಕಿದೆ. ಹಾಗಾಗಿ ರಜೆಯಲ್ಲಿ ಇವಾಗ ನಾನು ಅವರಿಗೆ ಸ್ವಲ್ಪ ಕನ್ನಡ ಮತ್ತು ಹಿಂದಿ ಎಷ್ಟು ಹೇಳಿದರೂ ಇಂಗ್ಲೀಷ್ ಮೀಡಿಯಮ್ ಹೋಗೋರಿಗೆ ಸ್ವಲ್ಪ ಕನ್ನಡ ಮತ್ತು ಹಿಂದಿ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅದನ್ನು ಬರೀಲಿಕ್ಕೆ ಕೊಟ್ಟಿದ್ದೀನಿ, ಅದನ್ನೇ ಇದು ಮಾಡ್ತಾ ಇದ್ದಾರೆ ಇಬ್ಬರು ಕೂಡ. ಜಾಲೆ ಬರೋಣ. ಕನ್ನಡ ಮತ್ತು ಹಿಂದಿ ಕೊಟ್ಟಿದ್ದೀನಿ. ಡೈಲಿ ಬೆಳಗ್ಗೆ ಎದ್ದು ಕನ್ನಡ ಮತ್ತು ಹಿಂದಿ ಬರೀಲಿಕ್ಕೆ ಕೊಟ್ಟರೆ ಸ್ವಲ್ಪ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿ, ಒತ್ತಕ್ಷರ ಅದು ಇದೆಲ್ಲ. ಏ ಕಾಪಿರೈಟ್ ಕಲ್ತಾನೆ. ಇವರು ಕೂಡ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಬ್ಯುಸಿ ಇಲ್ಲ, ಬ್ಯುಸಿ ಇದ್ದೀರಾ ಫ್ರೀ ಇದ್ದೀರಾ? ಓಯ್, ಆ ಫ್ರೀ ಇದ್ರೆ ಸ್ವಲ್ಪ ಈಚೆ ನೋಡಿ ಅಂತ, ಬ್ಯುಸಿ ಇದ್ರೆ ಕೆಳಗೆ ನೋಡಿ. ಬ್ಯುಸಿ ಇದ್ದೀರಾ? ಸುಳ್ಳು, ಬ್ಯುಸಿ ಇಲ್ಲ, ಸುಮ್ಮನೆ ಹೇಳ್ತಾರೆ. ಎಂತದ ಅವರದ್ದು ಕೆಲಸ ಮಾಡ್ತಾ ಇದ್ದಾರೆ ಅವರು. ತುಂಬ ಜನ ಹೇಳ್ತಾರೆ ನಿಮ್ಮದು ಚಾನ್ಸ್ ಅಕ್ಕ, ಗಂಡ ಯಾವಾಗಲೂ ಮನೆಯಲ್ಲೇ ಇರ್ತಾರೆ ಅಂತ ಹೇಳಿ. ಮನೆಯಲ್ಲಿದ್ದರೆ ನೋಡಿ ಈ ರೀತಿ ಇರ್ತಾರೆ, ಇಡೀ ದಿನ ಬ್ಯುಸಿಯಲ್ಲಿರ್ತಾರೆ. ಮನೆಯಲ್ಲಿರ್ತಾರೆ, ಆದರೆ ಆನ್ಲೈನಲ್ಲೇ ಬ್ಯುಸಿ ಇರ್ತಾರೆ. ಆಯ್ತಾ? ಹಾಯ್ ಮಾಡಿ ಎಲ್ಲರಿಗೊಮ್ಮೆ. ಹಾಯ್ ಮಕ್ಕಳೇ, ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತೀರಾ? ಸರಿಯಾಗಿ ಓದು ಕನ್ನಡ. ಓಕೆ, ಊಟ ಆಯಿತು. ಏನಿಲ್ಲದಿದ್ದರೂ ನಮಗೆ ಖಾಲಿ ಉಪ್ಪಿನಕಾಯಿ ಆದರೂ ಆಗುತ್ತೆ, ತುಂಬ ಖುಷಿಯಾಗುತ್ತೆ. <clears throat> ಕೆಲವೊಮ್ಮೆ ಉಪ್ಪಿನಕಾಯಿ, ಚಟ್ನಿ ಅದರಲ್ಲೆಲ್ಲ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಉಪ್ಪಿನಕಾಯಿ ಮಾಡಿದ್ದು ತುಂಬ ಒಳ್ಳೆಯದಾಗಿದೆ. ಉಪ್ಪಿನಕಾಯಿ ನಮಗೆ ತುಂಬ ಇಷ್ಟ. ಪೇರಳೆ ಹಣ್ಣು ತಿಂತಾ ಇದ್ದೀನಿ. ರೂಮೆಲ್ಲ ಒಟ್ಟಾರೆ ಮಾಡಿಟ್ಟಿದ್ದಾರೆ. ರೂಮ್ ಕ್ಲೀನ್ ಮಾಡಲಿಕ್ಕುಂಟು ಇವಾಗ ನನಗೆ. ಎಲ್ಲ ಮೇಲೆ ಕೆಳಗೆ ಮಾಡಿಟ್ಟಿದ್ದಾರೆ. ಮಕ್ಕಳಿಗೆ ಡೈಲಿ ಎದ್ದು ಅವರ ಬೆಡ್ರೂಮ್ ಅವರೇ ಕ್ಲೀನ್ ಮಾಡಲಿಕ್ಕಿರುತ್ತೆ. ಆದರೆ ನಿನ್ನೆ ಅವರು ನಮ್ಮ ಬೆಡ್ರೂಮಲ್ಲಿ ಮಲಗಿದರು. ಎಲ್ಲ ಆಚೀಚೆ ಮಾಡಿಟ್ಟಿದ್ದಾರೆ. ಒಂದು ಸಹ ಇನ್ನೂ ಕೂಡ ಸರಿ ಮಾಡಲಿಲ್ಲ. ಮಕ್ಕಳಿಗೆ ಎಲ್ಲ ಕಲಿಸ್ತೀವಿ ನಾವು, ಮುಂದೆ ನೀವು ಇದಾಗಬೇಕು ಅದಾಗಬೇಕು, ಅಷ್ಟು ದುಡ್ಡು ಮಾಡಬೇಕು, ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ, ಅವರಿಗೆ ಇವರಿಗೆ ಇಷ್ಟಿಷ್ಟು ಮಾಡಿ ಇಡಬೇಕಂತ ಹೇಳಿ. ಮೇನ್ ಇರುವುದನ್ನೇ ಹೇಳಲ್ಲ, ಮೇನ್ ಏನು ಹೇಳಿ, ಫಸ್ಟಿಗೆ ಈಗ ನಮ್ಮದು ಅಂತರ್ಜಲ ಮುಗಿತಾ ಬರ್ತಾ ಉಂಟಂತೆ. ಇನ್ನು ನನಗೆಲ್ಲ ನಮ್ಮ ಮಕ್ಕಳಿಗೆ ಅವರ ಮಕ್ಕಳಿಗೆಲ್ಲ ತುಂಬ ಕಷ್ಟ ಆಗ್ತಾ ಉಂಟು. ಹಾಗಾಗಿ ನೀರನ್ನು ಉಳಿಸೋದು ಅಥವಾ ಗಿಡವನ್ನು ಬೆಳೆಸೋದು, ಗಿಡವನ್ನು ಬೆಳೆಸಲೇಬೇಕು. ಯಾಕೆಂದರೆ ತುಂಬ ಇವಾಗ ಪೊಲ್ಯೂಷನ್ ಸ್ಟಾರ್ಟ್ ಆಗಿದೆ. ಗಿಡವನ್ನು ಬೆಳೆಸಿ ಹಾಗೂ ನೀರನ್ನು ಉಳಿಸಿ ಇಂಥದ್ದನ್ನು ನಾವು ಈಗ ಅವರಿಗೆ ಕಲಿಸ್ಬೇಕು. ಯಾಕೆಂದರೆ ಅವರಿಗೆ ದುಡ್ಡು ಇದ್ದರೆ ಆಗೋದಿಲ್ಲ, ನಾವು ಜೀವಿಸಬೇಕಾದ್ರೆ ದುಡ್ಡು ಇದ್ದರೆ ಸಾಕಾಗೋದಿಲ್ಲ, ಇದೆಲ್ಲ ಇರಬೇಕು ನಮಗೆ ಮುಂದೆ. ನೀರು ಅದು ಇದೆಲ್ಲ ಬೇಕೇ ಬೇಕು. ಹಾಗಾಗಿ ಈಗ ಮಕ್ಕಳಿಗೆ ರಜೆಯಲ್ಲಿರುವಾಗ ಇಂಥ ಸಣ್ಣ ಸಣ್ಣ ಯಾವುದಾದ್ರೂ ಕಲಿಸ್ತಾ ಇರಿ ಮಕ್ಕಳಿಗೆ ನೀರು ಉಳಿಸ್ಲಿಕ್ಕೆ. ತುಂಬ ನೀರು ಹಾಳು ಮಾಡೋದಕ್ಕಿಂತ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಿ, ಸ್ವಲ್ಪ ಮೆಲ್ಲ ಎಲ್ಲ ಬಿಡುವಾಗ ಸ್ವಲ್ಪ ಮೆಲ್ಲ ಬಿಡ್ಲಿಕ್ಕೆ ಹೇಳಿ, ಮೆಲ್ಲ ಬಿಟ್ಟು ಅದರಿಂದ ಸ್ವಲ್ಪ ಸ್ವಲ್ಪ ಆಗಿ ಹನಿ ಹನಿಯಾಗಿ ಸೇರಿದರೆ ಹಳ್ಳ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಸ್ವಲ್ಪ ಸ್ವಲ್ಪ ನೀರು ಎಲ್ಲರೂ ನಾವು ಉಳಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ತುಂಬ ಉಳಿಯುತ್ತೆ. ಯಾಕೆಂದರೆ ನಮಗೆ ನಮ್ಮದು ಹೇಗೋ ಹಾಗೆ ಹೋಯ್ತು, ನಮ್ಮ ಮಕ್ಕಳಿಗೆ ಇನ್ನು ನಮ್ಮ ಮೊಮ್ಮಕ್ಕಳಿಗೆಲ್ಲ ಕಷ್ಟ ಆಗಬಾರ್ದು ಅಂತ ಹೇಳಿ ಮುಂದೆ. ಆಮೇಲೆ ತುಂಬ ಜನ ನನ್ನ ಫ್ಯಾಮಿಲಿ ಬಗ್ಗೆ ಕೇಳ್ತಾ ಇದ್ರು. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ನನ್ನ ಪರ್ಸನಲ್ ಮಾತು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನನ್ನ ಫ್ಯಾಮಿಲಿ ಏನು ಹೇಗೆ ಅಂತ ಹೇಳಿ, ಏನಾಯಿತು ಏನಂತ ಹೇಳಿ ಅದರಲ್ಲಿ ನಾನು ಹೇಳಿದ್ದೀನಿ, ಅದನ್ನು ನೀವು ನೋಡ್ಬೋದು. ಆಮೇಲೆ ನನ್ನ ಹಸ್ಬೆಂಡ್ ಬಗ್ಗೆನೂ ಕೇಳ್ತಾ ಇದ್ರು, ನಿಮ್ಮದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅಂತ ಹೇಳಿ. ನಮ್ಮದು ಅರೇಂಜ್ ಮ್ಯಾರೇಜ್ ಕೂಡ ಲವ್ ಮ್ಯಾರೇಜ್ ಅಂತಲ್ಲ, ಆದರೆ ನಾವು ಮದುವೆಗಿಂತ ಮೊದಲು, ನಾನು ನಿನ್ನೆ ಲೈವಲ್ಲಿ ಕೂಡ ಹೇಳಿದ್ದೆ, ಮದುವೆಗಿಂತ ಮೊದಲು ನಾವು ತುಂಬ ಬೆಸ್ಟ್ ಫ್ರೆಂಡ್ಸ್ ಆಗಿದ್ವಿ. ಆಮೇಲೆ ಮದುವೆ ಆಯಿತು. ಇವಾಗ ಕೂಡ ಅಷ್ಟೇ, ನಾವು ಬೆಸ್ಟ್ ಫ್ರೆಂಡ್ ಥರನೇ ಇದ್ದೀವಿ. ಅವರು ನನ್ನನ್ನು ತುಂಬ ತುಂಬ ಪ್ರೀತಿ ಮಾಡ್ತಾರೆ, ಮಗುಗಿಂತ ಹೆಚ್ಚಾಗಿ ನೋಡ್ತಾರೆ. ಯಾಕೆಂದರೆ ನನಗೆ ತಂದೆ ತಾಯಿ ಯಾರೂ ಇಲ್ಲ ಅಂತ ಹೇಳಿ ಸಣ್ಣಕ್ಕಿಂದ ತುಂಬ ಪ್ರೀತಿಯಿಂದಲೇ ಬೆಳೆದವಳು ನಾನು. ಆದರೂ ತಂದೆ ತಾಯಿ ಯಾರು ಇಲ್ಲ ಅಂತ ಹೇಳಿ ತುಂಬ ತುಂಬ ಪ್ರೀತಿ ಕೊಡ್ತಾರೆ. ಅವರು ಮದುವೆ ಆಗುವಾಗ ಹೇಳಿದ ಮಾತನ್ನು ಇವಾಗ ಕೂಡ ಅವರು ಉಳಿಸ್ಕೊಂಡಿದ್ದಾರೆ. ಅದೇ ನನಗೆ ಖುಷಿ. ತುಂಬ ಪ್ರೀತಿ ಕೊಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ನಿಮಗೆ ಗೊತ್ತುಂಟು, ನೀವೇ ನೋಡಿದ್ದೀರಿ, ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡ್ತಾರೆ. ಯಾವುದಕ್ಕೂ ಅವರು ಇಷ್ಟರವರೆಗೂ ಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ಯಾವಾಗಲೂ ಹೇಳಿಲ್ಲ. ನಾನೇ ಈ ಮನೆಯಲ್ಲಿ ಫಸ್ಟಾಗಿ ಸಣ್ಣ ಮಗು ಅಂದರೆ ನಾನೇ ಇಲ್ಲಿ, ಆಮೇಲೆ ನನ್ನ ಮಕ್ಕಳು, ಆ ಥರ ಅವರು ನನ್ನ ನೋಡ್ಕೊಂಡಿದ್ದಾರೆ. ಯಾವುದಕ್ಕೂ ಇಲ್ಲ ಅಂತ ಯಾವಾಗಲೂ ಹೇಳಿಲ್ಲ. ಓಕೆ, ಮಕ್ಕಳದ್ದು ಸೌಂಡ್ ಕೇಳ್ತಾ ಉಂಟು, ಏನೋ ಮಾಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಕಬಾಟೆಲ್ಲ ಮೇಲೆ ಕೆಳಗೆ ಮಾಡ್ತಾರೆ. ಈಗ ಸ್ನಾನಕ್ಕೆ ಹೊರಟಿದ್ದಾರೆ ಇರಬೇಕು, ಎಂತ ಮಾಡ್ತಾರೆ ಅಂತ ನೋಡಿ ಬರೋಣ. ವಿನೋ ಕಾಲಗನ್ನ ಸತ್ ನೋಡೋಣ ಎಂತ ಮಾಡ್ತಿದ್ದಾರೆ ಕೆತ್ತ. ಏಯ್ ಕಾಲ ಕರ್ತತ್ರೆ, ಲೈಟ್ ಆನ್ ಕರ್, ಲೈಟ್ ಆನ್ ಕರ್. ಸರಿ ನೋಡಿ, ಎಲ್ಲ ಬಟ್ಟೆ ಮೇಲೆ ಕೆಳಗೆ ಮಾಡ್ತಾ ಇದ್ದಾರೆ. ಎಂತ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ, ನಾನು ತೋರಿಸ್ತೀನಿ ಒಂದು ನಿಮಿಷ. ಕಾಲ ಕರ್ತತ್ ತುಮಿ ದಾನಾಗಿ ಯಾರಿಗೆ ದಾನ ಮಾಡೋದು ನೀವು?
ಮನುಷ್ಯ ಗರೀಬ್ ಬಚ್ಚೆ.
ಎಂಥದ್ದು ಬೇಡವಾ ನಿಮಗೆ ಬಟ್ಟೆ?
ರೆಂಟನಿಗೆ
ಆಗುದಿಲ್ವಾ?
ಇಲ್ಲ.
ಸಣ್ಣದಾಗಿದೆ ಎಲ್ಲ?
ಹಾ.
ಸಣ್ಣದಾದ್ರೆಲ್ಲ ತೆಗೆದು ಅಲ್ಲಿ ಯಾಕೆ ಇಡ್ತಾ ಇದ್ದೀರಾ ನೀವು ಇವಾಗ?
ದಾನ ಮಾಡಲಿಕ್ಕೆ.
ಯಾರಿಗೆ ದಾನ ಮಾಡ್ತೀರಾ ಈಗ? ಯಾರು ಕೇಳಿದ್ರು ನಿಮ್ಮ ಹತ್ರ ದಾನ ಮಾಡಲಿಕ್ಕೆ? ಇಡೀ ಅದರಲ್ಲೇ ಇರಲಿ ಇವಾಗ. ಎಲ್ಲ ಮೇಲೆ ಕೆಳಗೆ ಮಾಡಬೇಡಿ, ನನಗೆ ಆಗುದಿಲ್ಲ ಸರಿ ಮಾಡಲಿಕ್ಕೆ, ನೀವೇ ಸರಿ ಮಾಡಬೇಕು. ಎಲ್ಲ ಬಟ್ಟೆಯನ್ನು ತೆಗೆದು ಕೆಳಗೆ ಹಾಕ್ತಾ ಇದ್ದಾರೆ, ಎಲ್ಲ ಸಣ್ಣದಾಗುತ್ತೆ ಅಂತೆ, ಸಣ್ಣ ಆಗಿದೆಲ್ಲ ಬೇರೆ ಕಡೆ ಇಡ್ತಾ ಇದ್ದಾರೆ, ದಾನ ಮಾಡ್ತಾರಂತೆ ಅವರು. ಇವಾಗ ಯಾರು ಕೇಳಿದ್ರು ನಿಮ್ಮ ಹತ್ರ ದಾನ ಮಾಡಲಿಕ್ಕೆ? ಯಾರಾದ್ರು ಕೇಳುವಾಗ ಕೊಡಿ, ಇವಾಗ ಅದು ಸೈಡಲ್ಲೇ ಇಡಿ, ಅಲ್ಲಿ ಯಾರಾದ್ರು ಬರುವಾಗ ನೀವು ತೆಗೆದುಕೊಟ್ರೆ ಆಯಿತು. ಅಲ್ಲೇ ಇವಾಗ ಸರಿ ಮಾಡಿ ಹಾಗೆ ಇಡಬೇಕು, ನಾನು ಮೊದಲೇ ಹೇಳ್ತೀನಿ ನಿಮಗೆ.
ಅದು ನಮ್ಮ ಜವಾಬ್ದಾರಿ.
ಹಾಂ, ನಿಮ್ಮ ಜವಾಬ್ದಾರಿ ಇದು. ಇವಾಗೆಂತ ನಿಮಗೆ ಬಟ್ಟೆ ಇಲ್ವಾ?
ಇಲ್ಲ.
ಅಯ್ಯೋ ಪಾಪ ಬಟ್ಟೆ, ನನ್ನ ಮಕ್ಕಳಿಗೆ ನೋಡಿ ಪಾಪ ಬಟ್ಟೆ ಇಲ್ಲಂತೆ, ಎಲ್ಲ ಸಣ್ಣದಾಗುತ್ತೆ ಅಂತೆ. ಭಾರಿ ದೊಡ್ಡ ಹುಡುಗರಾಗಿದ್ದಾರೆ ಇವರು ಇಲ್ಲಿ. ಇದ್ದದನ್ನೀಗ ಹಾಕಿ ಅಡ್ಜಸ್ಟ್ ಮಾಡಿ.
ಬಟ್ಟೆ ಎಲ್ಲ ಸಣ್ಣದಾಗಿದೆ, ಅಮ್ಮ ತಂದೆ ಕೊಡುದಿಲ್ಲ.
ತಂದು ಕೊಡೋದಿಲ್ವಾ ನಿಮಗೆ ಬಟ್ಟೆ?
ಇಲ್ಲ.
ಯಾವುದು ಹಳೆ ತೆಗೆದು ಅದನ್ನೇ ಹಾಕಿ ಇವಾಗ. ರಜೆ ನಂತರ ತಂದು ಕೊಡೋಣ.
ಮಧ್ಯಮ ಕುಟುಂಬದ ಮಗ ಹಳೆದು ಬಟ್ಟೆ ಹಾಕಿ ಹೊರಗೆ ಹೋದ.
ಮಧ್ಯಮ ಕುಟುಂಬದ ಮಗ ಹಳೆ ಬಟ್ಟೆ ಹಾಕಿದರೆ ಏನಾಗುದಿಲ್ಲ, ಯಾರು ನಗಡುದಿಲ್ಲ. ಓಕೆ, ಸ್ವಲ್ಪ ಭಾಷಣ ಎಲ್ಲ ಕೊಟ್ಟು ಬಂದೆ ಮಕ್ಕಳಿಗೆ. ಹೌದು, ಬಟ್ಟೆ ಇಲ್ಲ ಅಂತ ಹೇಳ್ತಿದ್ದಾರೆ. ಇಷ್ಟು ಬಟ್ಟೆ ಉಂಟು, ಎಲ್ಲ ಬಟ್ಟೆ ತೆಗೆದು ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳಿ. ಯಾವಾಗಲೂ ನಾನು ಅವರಿಗೆ ಎಂತ ಮಾಡೋದು, ಒಂದು ಸ್ವಲ್ಪ ದಿನ ಆದಮೇಲೆ ಹೊಸ ಬಟ್ಟೆ ಏನಾದರೂ ತಂದರೆ ಸ್ವಲ್ಪ ಟೈಮ್ ಆದಮೇಲೆ ಅದು ಹಳೆ ಆಗುತ್ತೆ. ಅದನ್ನೇ ನಾನು ಅವರಿಗೆ ಮನೆಗೆ ಹಾಕಲಿಕ್ಕೆ ಕೊಡೋದು. ಕೆಲವು ಸಣ್ಣದಾಗುತ್ತೆ, ಕೆಲವು ಹಳೆ ಆಗುತ್ತೆ. ಒಂದು ರಾಶಿ ಉಂಟು ಆ ಕಬಟಲ್ಲಿ, ಆದರೂ ಹಾಕಿದ್ದನ್ನೇ ಹಾಕಿ ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳದ್ದು ಮಾತು ಕೇಳಲಿಕ್ಕೆ ಚೆಂದ ಆಗುತ್ತಲ್ಲ, ಅವ್ರದ್ದು ಒಂದೊಂದು ಸ್ಟೋರಿ ಕೇಳಲಿಕ್ಕೆ, ಏನು ಅವನು ಹೀಗೆ ಮಾಡಿದ, ಅವನು ಹಾಗೆ ಮಾಡಿದ. ಇದು ನೋಡಿ, ನಾನು ಮೊನ್ನೆ ಚರ್ಚಿಗೆ ಹೋಗಿದ್ದೆ ನೋಡಿ, ತೋರಿಸಿದ್ದೆ ನಾನು ಕಾರ್ಕಳ, ಆವಾಗ ತಗೊಂಡು ಬಂದಿದ್ದು ನಮ್ಮದು ಜಪಮಾಲೆ ಇದು. ಇದು 3 ಜನರಿಗೆ ನಾನು ತಗೊಂಡು ಬಂದಿದ್ದೆ. ಮೊದಲು ಬೇರೆ ಇತ್ತು ಅವರ ಇದರಲ್ಲಿ, ಅದು ಓಲ್ಡ್ ಆಗಿತ್ತು, ಹಾಗಾಗಿ ಮೂವರಿಗೆ ಕೂಡ 3 ತಗೊಂಡು ಬಂದಿದ್ದೆ. ಅದೇ ಮೋರಿ ಅದು ಕೂಡ. ಬಾಡಿ, ನನ್ನ ಮಗನ ಬಾಡಿ ನೋಡಿ ನೀವು, ಸಪುರ ಉದ್ದನೆ ಹೋಗ್ತಾನೆ ಬಿಟ್ರೆ.
ಸಿಕ್ಸ್ ಪ್ಯಾಕ್ಸ್
ಆ ನೋಡಿದ್ರು ನೋಡಿದ್ರು ನೋಡಿದ್ರು, ನಾನಿದನ್ನು ಕಟ್ ಮಾಡೋದಿಲ್ಲ. ನೋಡಿದ್ರು ನೋಡಿದ್ರಲ್ಲ ನನ್ನ ಮಗನ ಬಾಡಿ ಉದ್ದ ಕಡ್ಡಿ ತರ ಬೆಳೀತಾ ಇದ್ದಾನೆ, ಆದ್ರೆ ಸಪೂರವಾಗಿ ಬೆಳೀತಾ ಇದ್ದಾನೆ.
मुझे सिक्स पैक्स
ಓಕೆ, ಇವತ್ತಿಗೆ ಇಷ್ಟು ಸಾಕು, ತುಂಬ ಲೇಟ್ ಆಯಿತು. ಇನ್ನು ನಾನು ಹೇಳಿದಲ್ಲ, ರೆಸಿಪಿ ಕೂಡ ಹಾಕ್ಲಿಕ್ಕುಂಟು, ಇನ್ನು ಈ ವಿಡಿಯೋ ಕೂಡ ಎಡಿಟಿಂಗ್ ಮಾಡಲಿಕ್ಕುಂಟು. ಹಾಗಾಗಿ ಯಾರಿಗೆಲ್ಲ ಹಾಯ್ ಹೇಳಲಿಕ್ಕುಂಟು ಅವರಿಗೆಲ್ಲರಿಗೂ ಹಾಯ್ ಹೇಳಿ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಫಸ್ಟಿಗೆ ನಾನು ಹಾಯ್ ಹೇಳ್ತೀನಿ. ಬಸವರಾಜ್ ಅವರ ಮಗ ನಿತಿನ್ ಅವರ birthday. Nitin, wish you happy birthday ಪುಟ್ಟ, ಚೆನ್ನಾಗಿರಿ ನೀವು. ರಿಯಾ ಅವರ ಸಿಸ್ಟರ್ ಸನೂಹಾ ಅವರ birthday. Sanuha, wish you happy birthday ನಿಮಗೆ. ಹಾಗೂ ರಿಯಾ ಕೂಡ ಇವತ್ತು ದುಬೈಗೆ ಹೋಗ್ತಾ ಇದ್ದಾರೆ, ಮೊನ್ನೆ ಅವರು ಹೇಳಿದ್ರು. ಹ್ಯಾಪಿ ಜರ್ನಿ ನಿಮಗೆ ಕೂಡ. ಶ್ರುತಿ ಅವರ ಮಗ ಗಿರೀಶ್ ಅವರ birthday. Girish, wish you happy birthday ಪುಟ್ಟ. 8 ವರ್ಷ ಆಯ್ತದೆ ನಿಮಗೆ. Wish you happy birthday. ಚೆನ್ನಾಗಿರಿ ನೀವು, ಚೆನ್ನಾಗಿ ನಿಮ್ಮ ಹೆಲ್ತ್ ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ಹೇಳಿ ದೇವರ ಹತ್ರ ಪ್ರೇ ಮಾಡ್ತೀನಿ. ಸಂಗೀತ ಅವರ ಮಗ ಪ್ರಥಮ್, ಹಾಯ್ ಪ್ರಥಮ್, ಹೇಗಿದ್ದೀ? ಅಕ್ಷತಾ ಅವರ ಮಗಳು ತರಿಣಿ, ತರಿಣಿ ಅವರ birthday. Tarini, hi Tarini, wish you happy birthday ನಿಮಗೆ, ಚೆನ್ನಾಗಿರಿ ನೀವು. ರಾಧಾ ಅವರ ಮಗಳು ಶೀತಲ್ ಅವರ birthday. Sheetal, wish you happy birthday ಪುಟ್ಟ. ಸ್ವೀಟಿ, ಹಾಯ್ ಸ್ವೀಟಿ, ಹೇಗಿದ್ದೀರಾ? ಜ್ಯೋತಿ ಅವರ ಮಗಳು ಬ್ರತಿಕಾ ಕ್ಲಾಸಿಗೆ ಫಸ್ಟ್ ಬಂದಿದ್ದಾರಂತೆ, ತುಂಬಾ ಖುಷಿ ಆಯಿತು. ಸ್ಟ್ಯಾಂಡರ್ಡ್ ಅಂತೆ, ಆದ್ರೂ ಕ್ಲಾಸಿಗೆ ಫಸ್ಟ್ ಬಂದಿದ್ದಾರೆ ಹಾಗೂ ಎಲ್ಲದರಲ್ಲಿ ಔಟ್ ಆಫ್ ಔಟ್ ತೆಗೆದಿದ್ದಾರೆ ಅಂತ ಹೇಳ್ತಿದ್ರು. ತುಂಬಾ ಖುಷಿ ಆಯಿತು. ಹೀಗೆ ಮುಂದೆ ಕೂಡ ಚೆನ್ನಾಗಿ ಕಲೀರಿ ಹಾಗೂ ನಿಮ್ಮ ಅಪ್ಪ ಅಮ್ಮನಿಗೆ ತುಂಬಾ ನೀವು ಪ್ರೌಡ್ ಫೀಲ್ ಮಾಡಿಸಿ ಅಂತ ಹೇಳ್ತೀನಿ. ನಾಗಲಕ್ಷ್ಮಿ ಅವರ ಬ್ರದರ್ ಡ್ಯಾನಿಯಲ್ ರಾಜ್ ಅವರದ್ದು birthday. Daniel Raj, wish you happy birthday ನಿಮಗೆ, ಚೆನ್ನಾಗಿರಿ ನೀವು, ನಿಮ್ಮ ಎಲ್ಲ ಕನಸು ನನಸಾಗ್ಲಿ. ರಿಯಾ ಅವರ ಮಕ್ಕಳು ಮೆಹರಿನ್, ಮೈಶಾಮ್ ಅಂಡ್ ನಶೀಲ್, ಹಾಯ್ ಮಕ್ಕಳೇ, ಹೇಗಿದ್ದೀರಾ ನೀವು? ಚೆನ್ನಾಗಿರಿ ಯಾವಾಗಲೂ. ಧನು ಅವರ ತಂಗಿ ಬರ್ಡೇ, ಧನು ಅವರ ತಂಗಿಯವರದ್ದು birthday. Wish you happy birthday ಪುಟ್ಟ, ಚೆನ್ನಾಗಿರಿ ನೀವು. ಪ್ರೇಮ ಸಿಕ್ವೇರಾ, ಹಾಯ್ ಪ್ರೇಮ, ಹೇಗಿದ್ದೀರಾ? ಉಷಾ ನವೀನ್ ಅವರ birthday. Usha, wish you happy birthday ನಿಮಗೆ, ಚೆನ್ನಾಗಿರಿ ನೀವು. ಜಮೀಲಾ ಅವರ ಮಗಳು ಆಲ್ಫಾ ಅವರ birthday. Alpha, wish you happy birthday ಪುಟ್ಟ, ಚೆನ್ನಾಗಿರಿ. ಇಷ್ಟು ಜನರಿಗೆ ಹೇಳಲಿಕ್ಕೆ ಹೇಳಿದ್ದೀನಿ. ಈ ವ್ಲಾಗನ್ನು ನಾನು ಎಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗಾದ್ರೂ ನಾನು ಇನ್ನೂ ಕೂಡ ಹೇಳಿದ್ರೆ ಪ್ಲೀಸ್ ಬೇಸರ ಮಾಡಬೇಡಿ. ಇನ್ನೊಮ್ಮೆ ನೀವು ಹೇಳಿ, ನಾನು ಖಂಡಿತವಾಗ್ಲೂ ವಿಶ್ ಮಾಡ್ತೀನಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.